ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಈ ಮಾವಿನ ಹಣ್ಣು, ಹಲಸಿನ ಹಣ್ಣು, ಅನಾನಸ್ ಹಣ್ಣು ಇದೆಲ್ಲ ಬರುವಂತಹ ಸೀಸನ್ ಈಗ. ಅನೇಕ ಹಣ್ಣುಗಳು ಬೆಳೆದು ಸಿಗುವಂತಹ ಹಣ್ಣುಗಳು ಸಿಗುವಂತಹ ಸಮಯ. ಹಾಗಾಗಿ ಆ ಹಣ್ಣುಗಳನ್ನು ಸದುಪಯೋಗ ಪಡಿಸ್ಕೊಂಡು ನಾವು ಅದರಲ್ಲಿ ಅನೇಕ ವಿಧದ ಅಡುಗೆಗಳನ್ನು ಮಾಡ್ಕೋಬೋದು. ಹೇಗೂ ಹಣ್ಣುಗಳ ಸೇವನೆ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದ್ರ ಥರ ಆ ಹಣ್ಣುಗಳನ್ನು ಬಳಸ್ಕೊಂಡು ವಿವಿಧ ವಿವಿಧ ಅಡುಗೆನೂ ಮಾಡ್ಕೋಬೋದು. ನಾನಿವತ್ತು ನಿಮಗೆ ಅನಾನಸ್ ಅಂದರೆ ಪೈನಾಪಲನ್ನು ಬಳಸಿ ಒಂದು ಪೈನಾಪಲ್ ಮುದ್ದುಳಿ ಅಂತ ಹೇಳ್ತೀವಿ ನಾವು, ಅನಾನಸಿನ ಮುದ್ದುಳಿ, ಅಥವಾ ಅದನ್ನು ಒಂದು ಪೈನಾಪಲ್ ಗೊಜ್ಜು ಅಂತಲೂ ಕರಿಬೋದು, ಅಥವಾ ನೀವು ಕಾಯಿರಸ ಅಂತಾನೂ ಹೇಳ್ಬೋದು. ಈ ಥರ ಒಂದು ಬ ಪೈನಾಪಲನ್ನು ಬಳಸಿ ನಾನು ಪೈನಾಪಲ್ ಮುದ್ದುಳಿ ಅಂತ ನಮ್ಮ ಕಡೆ ನಾವು ಕರೆಯೋದು, ಅದನ್ನು ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಏನೇನು ಸಾಮಾನು ಬೇಕಾಗತ್ತೆ ಅಂತ ಹೇಳ್ತೀನಿ. ಅದರಲ್ಲಿ ಸ್ವಲ್ಪ ಉಪ್ಪು, ಹುಳಿ, ಖಾರ ಜಾಸ್ತಿ ಇರುತ್ತೆ. ನಾಲಿಗೆಗಂತೂ ನಿಮಗೆ ಅಷ್ಟು ರುಚಿಕರವಾಗಿರುತ್ತೆ. ಈಗ ಎಲ್ಲ ಕಡೆ ಶೀತ ಜ್ವರ ಎಲ್ಲ ಜಾಸ್ತಿ ಇದೆ. ಅದು ಬಂದಾಗ ನಿಮಗೆ ಊಟ ಸೇರಲ್ಲಲ್ವ, ಆ ಟೈಮಲ್ಲಿ ನೀವು ಈ ಪೈನಾಪಲ್ ಗೊಜ್ಜು ಅಥವಾ ಪೈನಾಪಲ್ ಮುದ್ದುಳಿಯನ್ನು ಮಾಡ್ಕೊಂಡು ತಿಂದರೆ ನಿಮಗೆ ಅನ್ನ ಬೇ ಊಟ ಬೇಡ ಅಂದರೂ ಸ್ವಲ್ಪ ಸೇರುತ್ತೆ ನಾಲ್ಗೆಗೆ ಆ ಪೈನಾಪಲ್ ಗೊಜ್ಜು ತಿನ್ನೋವಾಗ. ಹಾಗಾಗಿ ನಾನು ಒಂದು ನಿಮಗೆ ಗೊಜ್ಜು ಅದನ್ನು ತೋರಿಸೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಇವನಿಗೆ ತುಂಬ ಇಷ್ಟ ಅದು, ಹಾಗಾಗಿ ಮಾಡ್ತಾ ಇದ್ದೀನಿ. ಪೈನಾಪಲ್ ಗೊಜ್ಜಿಗೆ ಏನೇನು ಸಾಮಾನುಗಳು ಬೇಕು ಅಂತ ಸುಶಾಂತ್ ಹೇಳ್ತಾನೆ. ಇದೇನು ಸುಶಾಂತ್?
ಪೈನಾಪಲ್,
ಪೈನಾಪಲ್. ಆಮೇಲೆ ಇದು ಕರಿಬೇವು, ಇದು ಕಾಯಿ ತುರಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಉದ್ದಿನಬೇಳೆ ಮೂರು ಚಮಚ ಉದ್ದಿನಬೇಳೆ, ಇದು ಎಳ್ಳು ಎರಡು ಚಮಚ ಎಳ್ಳು, ಏನಿದು ಧನಿಯಾ ಒಂದೂವರೆ ಚಮಚ ಧನಿಯಾ, ಕೊತ್ತಂಬರಿ ಬೀಜ, ಏನಿದು
ಕರಿಬೇವು, ಕಾಯಿ ತುರಿ, ಬೆಳ್ಳುಳ್ಳಿ, ಉದ್ದಿನಬೇಳೆ, ಎಲ್ಲೋ ಎಲ್ಲೋ, ಧನಿಯಾ, ಸೀರಿಕೆ,
ಜೀರಿಗೆ, ಕರೆಕ್ಟ್. ಒಂದು ಚಮಚ ಜೀರಿಗೆ ತಗೊಂಡಿದ್ದೀನಿ. ಇದೇನಿದು ಸುಶಾಂತ್?
ಮೆಂತೆ,
ಕಾಲು ಚಮಚ ಮೆಂತ್ಯ. ಆಮೇಲೆ ಇದೇನು
ಬೆಲ್ಲ,
ಬೆಲ್ಲ. ಇದು ಸ್ವಲ್ಪ ಸಿಹಿ ಮುಂದಿರೋದಕ್ಕೆ ಒಂದು ಎರಡು ಚಮಚ. ಇದು ಸಾಗರದ ಇಲ್ಲಿ ಸಿಗೋ ಅಂಗಡಿಯಲ್ಲಿ ಸಿಗೋ ಬೆಲ್ಲ ಅಲ್ಲ, ಸಾಗರದಿಂದ ತರಿಸಿರುವಂತಹ ಮೆತ್ತಗಿನ ಬೆಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಒಗ್ಗರಣೆಗೆ ಇಂಗು. ಇಷ್ಟಿದ್ರೆ ನಿಮಗೆ ಪೈನಾಪಲ್ ಗೊಜ್ಜು ರೆಡಿ ಮಾಡಿಬಿಡ್ಬೋದು. ಪೈನಾಪಲನ್ನು ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೋತೀನಿ.
ಪೈನಾಪಲ್ ಹೋಳುಗಳನ್ನು ಬೇಯಿಸ್ಕೊಳ್ಳೋಕ್ಕೆ ಅದೇನು ತುಂಬ ಬೇಯಿಸೋದು ಬೇಕಾಗಲ್ಲ, ಚೂರು ಬೇಗ ಬೇಯತ್ತೆ. ಅದಕ್ಕೆ ಒಂದು ಪಾತ್ರದಲ್ಲಿ ನೀರು ಕಾಯಕ್ಕಿಟ್ಟಿದ್ದೀನಿ ಗ್ಯಾಸ್ ಹಚ್ಚಿ. ಹಾಗೆ ನಾನು ಪೈನಾಪಲ್ ಹೋಳುಗಳನ್ನು ಹಾಕ್ತಾಯಿದ್ದೀನಿ. ನೀವು ಒಂದು ನಾಲ್ಕೈದು ಒಂದು ಒಂದು ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನ್ ಹೋಳುಗಳನ್ನು ರುಬ್ಬಕ್ಕೆ ಹಾಕ್ಕೊಂಡಾಗ ನಿಮಗೆ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇಷ್ಟು ಹೋಳನ್ನು ಎತ್ತಿಟ್ಕೊಳ್ತಿದ್ದೀನಿ ರುಬ್ಬಕ್ಕೆ. ಇಲ್ಲಿ ಪೈನಾಪಲ್ ಬೇಯ್ತಾ ಇರಲಿ, ನಾವು ಈ ಕಡೆ ಮಸಾಲ ಹುರ್ಕೊಳ್ಳೋಣ. ಮಸಾಲ ಹುರಿಯೋಕ್ಕೆ ಗ್ಯಾಸ್ ಹಚ್ಚಿ ಒಂದು ಬಾಣಲಿ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಮೊದಲಿಗೆ ನಾನು ಮೂರು ಚಮಚ ಉದ್ದಿನಬೇಳೆ ತಗೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಉದ್ದಿನಬೇಳೆ ತಗೊಂಡು ಒಂದು ನಿಮಿಷ ಹುರಿತಿದ್ದ ಹಾಗೇನೆ ನಾನು ಧನಿಯಾ ಹಾಕ್ಕೋತಾ ಇದ್ದೀನಿ. ಪೌಡ್ರ್ ಏನಾದರೂ ಮಾಡ್ಕೋಬೇಕಾದ್ರೆ ಇದು ಸಪರೇಟ್ ಹುರ್ಕೋಬೇಕು. ಇದು ನಾನು ರುಬ್ತೀವಲ್ವ, ನಾನು ಜೊತೆಲಿ ಹಾಕಿ ಹುರಿತಾ ಇದ್ದೀನಿ. ಆಮೇಲೆ ಒಂದು ಚಮಚ ಜೀರಿಗೆ ತಗೋತಾ ಇದ್ದೀನಿ, ಆಮೇಲೆ ಕಾಲು ಚಮಚ ಮೆಂತ್ಯ, ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ ಜೊತೆಯಲ್ಲಿ. ಎಳ್ಳು ಹಾಕ್ಕೋಬೇಕು, ಒಂದು ನಿಮಿಷ ಬಿಟ್ಟು ಹಾಕೋಣ ಎಳ್ಳನ್ನು, ಅದು ಪಟಪಟ ಅಂತ ಸಿಡಿಯತ್ತೆ ಬೇಗ. ಅದಕ್ಕೋಸ್ಕರ ಇದೆಲ್ಲ ಹುರಿದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದ ಹಾಗೆ ಬ್ಯಾಡಗಿ ನಾನು ಬ್ಯಾಡಗಿ ಮೆಣಸು ಹಾಕ್ಕೋತಾ ಇದ್ದೀನಿ ಜೊತೆಲಿ. ಇದು ಉದ್ದ ಉದ್ದ ಬ್ಯಾಡಗಿ ಮೆಣಸಾಗಿರೋದಕ್ಕೆ ನೋಡಿ ಎಷ್ಟು ಉದ್ದ ಉದ್ದ ಇದೆ ಬ್ಯಾಡಗಿ ಮೆಣಸು. ನಾವು ಊರಿಗೆ ಹೋದಾಗ ತಂದಿದ್ವಿ, ಅದಕ್ಕೆ ನಾನು ಅದನ್ನು ಮುರಿದು ಹಾಕ್ತಾ ಇದ್ದೀನಿ. ನೀವು ಇಂಗು ಈಗ ಹುರಿಯೋಕ್ಕೂ ಹಾಕ್ಕೋಬೋದು ಅಥವಾ ಆಮೇಲೆ ಒಗ್ಗರಣೆಗೂ ಹಾಕ್ಕೋಬೋದು. ನಾನು ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ. ಈಗ ಕೆ ಸ್ವಲ್ಪ ಕೆಂಪಾಗ್ತಾ ಇದೆ, ನಾನು ಎಳ್ಳು ಹಾಕ್ತಾ ಇದ್ದೀನಿ. ನಾನು ಎರಡು ದೊಡ್ಡ ಚಮಚ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನೀವು ಕಪ್ಪೆಳ್ಳು ಬೇಕಾದ್ರೂ ತೊಗೋಬೋದು, ಬಿಳಿ ಎಳ್ಳು ಇಲ್ಲ ಅಂದರೆ ಕಪ್ಪೆಳ್ಳು ತೊಗೋಬೋದು. ನೋಡಿ ಎಳ್ಳು ಪಟಪಟ ಅನ್ನೋಕ್ಕೆ ಶುರುವಾಯಿತು. ಆಗ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಗ್ಯಾಸ್ ಆಫ್ ಮಾಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ. ಮಸಾಲ ರುಬ್ಕೊಳ್ಳೋಣ, ತಣ್ಣಗಾಗ್ತಾ ಇದೆ. ಈಗ ಮಿಕ್ಸಿ ಜಾರಿಗೆ ಹುರಿದಿರೋ ಮಸಾಲ ಹಾಕ್ಕೊಳ್ಳೋಣ. ಮೂರು ಚಮಚ ಉದ್ದಿನಬೇಳೆ, ಒಂದೂವರೆ ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಮೆಂತ್ಯ, ಎರಡು ಚಮಚ ಎಳ್ಳು, ಬಿಳಿ ಎಳ್ಳು ಇಷ್ಟು ಹಾಕ್ಕೊಂಡು ಕರ್ಬೇವಿನ ಕರ್ಬೇವು ಸೊಪ್ಪು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಹುರ್ಕೊಂಡಿದ್ದೀವಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇಷ್ಟು ಪೈನಾಪಲ್ ಹೋಳು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಆಗ ರುಬ್ಬಕ್ಕೂ ಸ್ವಲ್ಪ ಹಾಕ್ಕೊಂಡ್ರೆ, ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ ನಾನು ತುರಿದಿಟ್ಕೊಂಡಿದ್ದೀನಿ. ಇದು ತಾಜಾ ತೆಂಗಿನಕಾಯಿ ತುರಿನೇ, ಸ್ವಲ್ಪ ನೀರು ಕಡಿಮೆ ಆಗಿತ್ತು, ಅದು ಕಿತ್ತು ಬಂದುಬಿಡ್ತು, ಅದಕ್ಕೋಸ್ಕರ ತುರ್ಕೊಂಡಿದ್ದೀನಿ.
ಆಮೇಲೆ ಹುಣಸೆ ಹಣ್ಣಿನ ಪಲ್ಪ್ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಹಾಕೋದು ನಾನು ಅದನ್ನು ಕುದಿಸಿ ಸೋಸಿ ಇಟ್ಟಿದ್ದೀನಿ, ಕಸ ತೆಗೆದು ಅದನ್ನು ಹಾಕೋತಾ ಇದ್ದೀನಿ. ಈಗ ರುಬ್ಕೊಂಬರ್ತೀನಿ ಅದನ್ನು. ಮಸಾಲ ನೋಡಿ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಅಂದರೆ ನಿಮಗೆ ಗಂಧ ಥರ ನುಣ್ಣಗಾಗಬೇಕು ಅಂತೇನಿಲ್ಲ. ಈ ಥರ ಗೊಜ್ಜುಗಳು ಸ್ವಲ್ಪ ತರಿ ತರಿ, ಅಂದರೆ ತುಂಬಾ ತರಿಯಲ್ಲ, ಗಂಧ ಥರನೂ ಅಲ್ಲ, ಸ್ವಲ್ಪ ತರಿ ಇದ್ದರೆ ನಿಮಗೆ ರುಚಿ ಇನ್ನೂ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ತುಂಬ ಗಂಧ ಥರ ನುಣ್ಣಗೆ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ತರಿ ತರಿ. ನೋಡಿ ನೋಡಿ ಹೀಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನೋಡಿ ನೋಡಿ ಸ್ವಲ್ಪ ತರಿ ತರಿಯಾಗಿ ನಾನು ರುಬ್ಬಿದ್ದೀನಿ. ಪೈನಾಪಲ್ಲು ಬೇಯಕ್ಕಿಟ್ಟಿರೋದು ನೋಡಿ ಬೆಂದಿದೆ. ಇದೇನು ಜಾಸ್ತಿ ಹೊತ್ತು ಬೇಡ, ಬೇಯತ್ತೆ. ಒಂದು ವೇಳೆ ತುಂಬ ಬೆಂದಿಲ್ಲ ಅಂದ್ರೂ ಸ್ವಲ್ಪ ಇನ್ನೂ ಗಟ್ಟಿ ಇದೆ ಅನ್ಸಿದ್ರು ಅದು ಕುದಿಸೋವಾಗ ನಿಮಗೆ ಕರೆಕ್ಟ್ ಆಗತ್ತೆ. ನಾನು ರುಬ್ಬಿರೋ ಮಸಾಲೆ ಹಾಕ್ತಾ ಇದ್ದೀನಿ ಈಗ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ. ತುಂಬ ಗಟ್ಟಿ ಆಗತ್ತೆ ಇಲ್ಲಾಂದರೆ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನಾವು ತೊಗೊಂಡಿದ್ದೀವಲ್ಲ ಬೆಲ್ಲ, ಬೆಲ್ಲ ಸೇರಿಸ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಉಪ್ಪು, ಹುಳಿ, ಖಾರ, ಸಿಹಿ ಇದು ನಾಲ್ಕು ಚೆನ್ನಾಗಿ ಬೀಳಬೇಕು ಇದಕ್ಕೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸೋಣ, ಯಾಕಂದರೆ ಅದಕ್ಕೆ ಉದ್ದಿನಬೇಳೆ ಎಲ್ಲ ಹಾಕಿರೋದಕ್ಕೆ, ಸ್ವಲ್ಪ ಎಳ್ಳು ಉದ್ದಿನಬೇಳೆ ಹಾಕಿರೋದಕ್ಕೆ ಗಟ್ಟಿ ಬರುತ್ತೆ. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ನಾನು. ಇದು ಕುದ್ದಾಗುವಾಗ ನಿಮಗೆ ಚೆನ್ನಾಗಿ ಗಟ್ಟಿ ಬರುತ್ತೆ. ಕುದಿಲಿ, ಸ್ವಲ್ಪ ಹೊತ್ತು ಕುದಿಬೇಕು. ಬೇಕಂದರೆ ನೀವು ಮುಚ್ಚಿಟ್ಟು ಕುದಿಸ್ಬೋದು, ಇಲ್ಲ ಹಾಗೇನೂ ಕುದಿಸ್ಬೋದು. ಒಂದು ಐದರಿಂದ ಎಂಟು ನಿಮಿಷ ಕುದಿಸ್ಬೇಕು. ಈ ಗೊಜ್ಜುಗಳು ಕುದ್ದಷ್ಟು ಟೇಸ್ಟು ಚೆನ್ನಾಗಾಗತ್ತೆ. ನಾವಿದನ್ನು ನಮ್ಮ ಕಡೆ ಉಡುಪಿ ಕಡೆ ಇದನ್ನು ಮುದ್ದುಳಿ ಅಂತ ಕರಿತೀವಿ. ಕಾಯಿ ರಸ ಅಂತಲೂ ಹೇಳ್ತೀವಿ, ಮುದ್ದುಳಿ ಅಂತಲೂ ಹೇಳ್ತೀವಿ. ಈ ಬೆಂಗಳೂರು ಕಡೆ ಗೊಜ್ಜು ಅಂತಾರೆ. ಯಾವ ಹೆಸರಲ್ಲಿ ಬೇಕಾದರೂ ಕರ್ಕೋಬೋದು. ಬಟ್ ಸ್ವಲ್ಪ ನಾನು ಸಿಮ್ಮಲ್ಲಿಟ್ಟು ಕುದಿಸ್ತಾ ಇದ್ದೀನಿ. ಒಂದು ಏಳೆಂಟು ನಿಮಿಷ ಕುದಿಸಿದ್ರೆ ನಿಮಗೆ ತುಂಬ ಚೆನ್ನಾಗಾಗಿ, ನೋಡಿ ಈಗಲೇ ಎಷ್ಟು ಗಟ್ಟಿ ಇದೆ ಅಂತ ತಣ್ಣಗಾಗ್ತಾ ಇನ್ನೂ ತುಂಬ ಗಟ್ಟಿಯಾಗತ್ತೆ. ಬೇಕಾದರೆ ಒಂದು ಚೂರು ನೀರು ಸೇರಿಸ್ಕೋಬೋದು ನೀವು, ಬಟ್ ನಾನು ಸೇರಿಸಲ್ಲ, ಇಷ್ಟೇ ಇಡ್ತಾ ಇದ್ದೀನಿ.
ಸಾಕು ಕುದ್ದಿದ್ದು. ನಾನು ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ ಅದಕ್ಕೊಂದು ಒಗ್ಗರಣೆ ಕೊಡಬೇಕು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಯಾಕಂದರೆ ಪೈನಾಪಲ್ ಇದೆ, ಒಂದು ಸ್ಮೆಲ್ ಇರೋದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಅಂದರೂ ನಡೆಯುತ್ತೆ, ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಹಾಕದೇ ಇರ್ಬೋದು. ಒಗ್ಗರಣೆನೂ ಮಾಡ್ತೀವಲ್ವ ನಾವು. ಈಗ ಒಗ್ಗರಣೆ ಮಾಡ್ತೀನಿ. ಇದನ್ನು ಕೆಳಗಡೆ ಇಳಿಸ್ಕೊಂಡು ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆ ಮಾಡೋಕ್ಕೆ ಒಂದು ಗ್ಯಾಸ್ ಹಚ್ಕೊಂಡು ಮೊದಲಿಗೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ನಾನು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಪೀಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ, ಒಂಚೂರು ಉದ್ದಿನಬೇಳೆ ಕೆಂಪಾಗ್ತಿದ್ದ ಹಾಗೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಇಂಗಿನ ಪುಡಿ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಇಂಗು, ತುಂಬ ಪರಿಮಳ ಜಾಸ್ತಿ ಇದೆ. ನೀವು ಬೇಕಾದರೆ ಕರ್ಬೇವು ಹಾಕ್ಕೋಬೋದು. ನಾನು ಕರ್ಬೇವು ಹಾಕ್ತಾ ಇಲ್ಲ, ಯಾಕಂದರೆ ಇಂಗು ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದಕ್ಕೆ ಕರ್ಬೇವು ಮತ್ತೆ ಹಾಕಕ್ಕೆ ಹೋಗಲ್ಲ. ಚಟಪಟ ಅಂದ ತಕ್ಷಣ ಒಗ್ಗರಣೆ ಆಫ್ ಮಾಡಿ ಗೊಜ್ಜಿಗೆ ಹಾಕೋಣ. ಏನು ಗಮ್ ಅಂತ ಇದೆ ಅಂದರೆ ಬಂಧುಗಳೇ, ಪೈನಾಪಲ್ ಮುದ್ದುಳಿ ಅಥವಾ ಪೈನಾಪಲ್ ಕಾಯಿ ರಸ, ಪೈನಾಪಲ್ ಗೊಜ್ಜು, ನೀವೇನು ಬೇಕಾದರೂ ಕರೀರಿ. ನಾವು ಪೈನಾಪಲ್ ಮುದ್ದುಳಿ ಅಂತ ಹೇಳ್ತೀವಿ. ಅನಾನಾಸಿನ ಮುದ್ದುಳಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿರೋ ಪರಿಮಳ ಬರ್ತಾ ಇದೆ ಅಂದರೆ ಈಗಲೇ ಊಟ ಮಾಡಬೇಕು ಅನಿಸ್ತಾ ಇದೆ. ತುಂಬ ಬಿಸಿ ಇದೆ, ನಂಗೆ ಹಿಡ್ಕೊಳ್ಳೋಕ್ಕೆ ಕೈಗೆ ಬಿಸಿ ಇದಾಗ್ತಾ ಇದೆ. ಹಾಗಾಗಿ ತುಂಬ ಸುಲಭವಾಗಿ ಮಾಡ್ಬೋದು ನಾವು. ನೀವು ಅನ್ ಬಿಸಿ ಬಿಸಿ ಅನ್ನದ ಜೊತೆ, ಮೊಸರನ್ನದ ಜೊತೆ, ಅಥವಾ ಚಪಾತಿ, ಪೂ ಪೂರಿ, ದೋಸೆ, ಇಡ್ಲಿ ಯಾವುದ್ರ ಜೊತೆನೂ ಬೇಕಾದರೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಹಾಗೆ ಅಷ್ಟೇ ಸುಲಭದಲ್ಲೂ ಮಾಡ್ಕೋಬೋದು. ಈಗ ಸಿಗುತ್ತಲ್ವ ನಿಮಗೆ ಪೈನಾಪಲ್ಲು, ಮಾವಿನ ಹಣ್ಣು ಎಲ್ಲ ಸಿಗೋವಾಗ ನೀವು ಇದೇ ರೀತಿ ಗೊಜ್ಜನ್ನು ಹಾಗಲಕಾಯಲ್ಲಿ ಮಾಡ್ಕೋಬೋದು, ಮಾವಿನ ಹಣ್ಣಲ್ಲಿ ಮಾಡ್ಕೋಬೋದು, ಮಾವಿನಕಾಯಲ್ಲಿ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಮಾಡಿ ನಾವು ಇದೆಲ್ಲ ತುಂಬ ಹಳೆಯ ಅಡುಗೆಗಳು. ಮುದ್ದುಳಿ ಅನ್ನೋದು ತುಂಬ ಹಳೆಯ ಅಡುಗೆ. ನಮ್ಮ ಸೌತ್ ಕೆನರಾ, ಉಡುಪಿ, ಮಂಗಳೂರು, ಕುಂದಾಪುರ ಇಲ್ಲೆಲ್ಲ ಈ ಮುದ್ದುಳಿ ತುಂಬ ಪ್ರತಿ ಫಂಕ್ಷನಲ್ಲೂ ಇದ್ದೇ ಇರುತ್ತೆ. ನಿಮಗೆ ತುಂಬ ರುಚಿಯಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ. ಏನಿದು ಸುಶಾಂತ್,
Pineapple Mudduli.
ಯಾವುದ್ರ ಮುದ್ದುಳಿ?
Pineapple.
Pineapple ಹಾಂ ಹಾಂ ಮುದ್ದುಳಿ ರೆಡಿಯಾಗಿದೆ.
Pineapple Mudduli. Ready.
ಕರೆಕ್ಟ್. ಊಟದ ಸಮಯ ಆಗಿದೆ, ಹನ್ನೆರಡುವರೆ ಆಗ್ತಾ ಇದೆ. ಅವನಿಗೆ ತುಂಬ ಇಷ್ಟ ಇದು ಪೈನಾಪಲ್ ಮುದ್ದುಳಿ, ಹಾಗಾಗಿ ಅವನು ಊಟ ಮಾಡೋಕ್ಕೆ ರೆಡಿ ಕಾಯ್ತಾ ಇದ್ದಾನೆ.
ಹಾಗೆ ನೀವು ಮನೇಲಿ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.